ಭಾಳ ಸುಂದರವಾದ ಹೆಣ್ಣು ನಮ್ಮ ತಾಯಿ, ಭಾಳ ಚೆನ್ನಾಗಿ ಜನಪದ ಗೀತೆ ಹೇಳೋದು. ಕಳುವೆ ಎಲೆ ಕಂದ ಬೇಕಾದ್ದು ನಾ ಕೊಡುವೆ, ನಾ ಕೆಮ್ಮೆ ಕರೆದನೊರೆ ಹಾಲು. ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯ ಅಂದ್ರೆ ಏನ, ಅವರು ಸಾಮಾನ್ಯ ಅಲ್ಲ, ದೈತ್ಯ ಕಂಠೀರವ ಅಂತ ಅವ್ರಿಗೆ ಹೆಸರು. ಆಗಿನ ಕಾಲದಲ್ಲಿ ಬಿರುದು ದೈತ್ಯ ಕಂಠೀರವ. ಸಿಗಿವಂಪಡ ಸುರ ಶೌರ್ಯಮಂ ನಾಗಲೋಲನಾದೊಡೇನು ಭರದೊಳು ದಾನವೇಂದ್ರ ಧೀರ ಶೂರ ಧನುಜನಿದ ದೌರ್ಬಲವ ದುರದೊಳೆನಿಪ ಧೂರ್ತರು ಸಿಗಿವೆಂಪಡ ಸುರ ಶೌರ್ಯಮಂ. ಈ ಪದ ಏನಾಯ್ತು ಗೊತ್ತಾ ಅಣ್ಣವರ? ಸಿಗಿವೆಂ ಕೆಣದಲ್ಲಿ ನಿನ್ನ ನಾಂ ಎಲ್ಲಿ ಹೋದರಲ್ಲಿ ನಿನ್ನ ಉಳಿಸೆನು ಅಂತ ಮಾಡಿದ್ರು.
ಎಲ್ಲಿ ಹೋದರೇನು ನಿನ್ನ ಉಳಿಸೆನು ದಾನವೇಂದ್ರನಾದ ನನ್ನ ಕೆಣಕಿದ ಮದೋನ್ಮತ್ತ ದುರುಳ ದುಷ್ಟ ಧೂರ್ತನೆ ಸಿಗಿವೆಂ ಕ್ಷಣದಲ್ಲಿ ನಿನ್ನ ನಾಂ. ಎಲ್ಲಿ ಹೋದರೇನು ನಿನ್ನ ಉಳಿಸೆನು ಸಿಗಿವೆಂ ಕ್ಷಣದಲ್ಲಿ ನಿನ್ನ ನಾಂ.
ಅದು ಆ ಪ್ರಹ್ಲಾದ ನಾಟಕ ನನ್ನನ್ನು rangabhumi ಕರ್ಕೊಂಡ್ಬರೋದಕ್ಕೆ ಮುಖ್ಯ ಕಾರಣವಾಗುತ್ತೆ.
ದಾಸ ದಾಸರ ಮನೆಯ ದಾಸಾನು ದಾಸ.
ನಾನು ನಮ್ಮ ಮೂರು ಜನ ತಂದೆಗಳಿಗೂ ನಾನೊಬ್ಬನೇ ಮಗ ಚಿಕ್ಕಂದಿನಲ್ಲಿ. ನಾನು ನಮ್ಮ ಮನೇಲಿ ಮಕ್ಕಳಿರಲಿಲ್ಲ. ನಮ್ಮ ಅಪ್ಪನಿಗೂ ನಾನೊಬ್ಬನೇ ಮಗ, ನಮ್ಮ ದೊಡ್ಡಪ್ಪನಿಗೆ ಮಕ್ಕಳೇ ಇರಲಿಲ್ಲ, ನಮ್ಮ ಚಿಕ್ಕಪ್ಪನಿಗೂ ಮಕ್ಕಳಿರಲಿಲ್ಲ. ಆಮೇಲೆ ನಂತರ ನಾನು ಒಂದು 20 ವರ್ಷ ಆದಮೇಲೆ ಅವರಿಬ್ರಿಗೂ ಒಂದೊಂದು ಮಗು ಮಕ್ಕಳಾದ್ರು, ಗಂಡು ಮಕ್ಕಳು. ಅದುವರೆಗೂ ನಾನೇ ಮಗ ನಮ್ಮ ಮನೆಗೆ, ಅಷ್ಟು ಡಿಸ್ಟೆನ್ಸ್ ಇತ್ತು ಆ ಮನೆಗೆ, ನಾನೊಬ್ಬನೇ ಮಗ. ಆಮೇಲೆ ನಮ್ಮದು ಮಲ್ಲಸಂದ್ರ ಅಂತ ನಾನು ಆಗಲೇ ಹೇಳಿದ್ದೀನಿ ಆ ಊರು. ಆ ಊರಿನಲ್ಲಿ ನಮ್ಮದು ತುಂಬಿದ ಸಂಸಾರ. ಆಮೇಲೆ ಇನ್ನೊಂದು, ಎಲ್ಲರೂ ಬಹಳಷ್ಟು ಜನ ಬಡತನದಿಂದ ಬಡತನದಿಂದ ಬಂದಿದ್ದೀವಿ ಅಂತ ಹೇಳೋ ಮಹನೀಯರು ಬಹಳ ಜನ ಇದ್ದಾರೆ. ನಾನು ಬಡತನ ಏನು ಅನುಭವಿಸ್ದನಲ್ಲ ನಾನು. ನಮ್ಮ ಕುಟುಂಬ ಸಮೃದ್ಧವಾದ ಕುಟುಂಬ, ರೈತ ಕುಟುಂಬ. ಭತ್ತ ಬೆಳೀತಾ ಇದ್ವಿ, ರಾಗಿ ಬೆಳೀತಾ ಇದ್ವಿ, ತರಕಾರಿ ಬೆಳೀತಾ ಇದ್ವಿ, ದನ ಕುರಿ ಕೋಳಿ ಮೇಕೆ, ರೈತ ಕುಟುಂಬ ನಮ್ಮದು. ತುಂಬ ಸಮೃದ್ಧವಾದ ಕುಟುಂಬ ನಮ್ಮದು. ನಮ್ಮ ಊರಿನಲ್ಲಿ ನಾವೇ ಆಗಿನ ಕಾಲಕ್ಕೆ ನಾವು ಶ್ರೀಮಂತರು ಅಂದರೆ ಏನು ತಪ್ಪಲ್ಲ, ಚೆನ್ನಾಗಿದ್ದನು ನಾನು, ಹಾಗೆ ಬೆಳೆದೆ ನಾನು. ಆಗ ನನ್ನ ತಾಯಿನ ನಾನು ನೋಡಲಿಲ್ಲ. ತಾಯಿನ ಸರಿಯಾಗಿ ನನ್ನ ಒಂದು 10-12 ವರ್ಷಕ್ಕೆ ನಮ್ಮ ತಾಯಿ ತೀರ್ಕೊಂಬಿಟ್ಲು. ನಾವು ಕಾಯಿಲೆಯಿಂದ, ನನ್ನ ಹೆತ್ತಿದ್ದೇ ಕಾಯಿಲೆನೋ ಏನೋ ಗೊತ್ತಿಲ್ಲ. ಆಗ ಆರೈಕೆಗಳು ಕಡಿಮೆ ಸರ್, ಹಳ್ಳಿಗಳಲ್ಲಿ ಔಷಧೋಪಚಾರ ಸಿಗ್ತಿರ್ಲಿಲ್ಲ, ಡಾಕ್ಟ್ರುಗಳ ಕೊರತೆ, ಹಳ್ಳಿ. ಆಮೇಲೆ ನೋಡೋರು ಆರೈಕೆನೂ ಎರಡೂ ಇಲ್ಲ, ಎರಡೂ ಇಲ್ಲ. ಎಲ್ಲ ಇದ್ದಾಳೆ, ಎಲ್ಲ ಬಿದ್ದಿದ್ದಾಳೆ, ಎಲ್ಲ ತಿಂತಾಳೆ, ಮಲ್ಕೋತಾಳೆ, ಈ ಥರ ಅಲ್ಲಿ ಉದಾಸೀನ ಭಾವ ಒಂದು ಕುಟುಂಬದಲ್ಲಿ. ಆ ಉದಾಸೀನದ ನಡುವೆನೇ ಬೆಳೆದವಳು ನಮ್ಮವ್ವ, ನಮ್ಮ ತಾಯಿ. ಹಾಗಾಗಿ ಚಿಕ್ಕ ವಯಸ್ಸಿನಲ್ಲಿ ನಾನು ಹೆತ್ತಿದ್ದೇ ಒಂದು ಅಪರಾಧ ಏನೋ ಅನ್ನೋ ಹಾಗೆ ತೀರ್ಕೊಂಬಿಟ್ಲು. ತೀರ್ಕೊಂಬಿಟ್ಮೇಲೆ ನಮ್ಮ ದೊಡ್ಡಮ್ಮ ನಾನು ಸಾಕಿದ್ಲು ಸರ್. ನಮ್ಮ ದೊಡ್ಡಮ್ಮ ಸಾಕಮ್ಮ ಅಂತ ಆ ತಾಯಿ ಹೆಸರು. ನಮ್ಮ ತಾಯಿ ಹೆಸರು ಸೀಬಮ್ಮ ಅಂತ, ನಮ್ಮ ತಂದೆ ಹೆಸರು ಸೀಬನಯ್ಯ ಅಂತ. ಕಾರಣ ಶಿಬಿ ಲಕ್ಷ್ಮೀ ನರಸಿಂಹ ಅಂತ ಇಲ್ಲಿ ಇವ್ರ ದೇವರು ಅದೇನೆ, ನಮ್ಮ ರವಿಯವರ ದೇವರು ಶಿಬಿ ಲಕ್ಷ್ಮೀ ನರಸಿಂಹನೇ. ಅವರು ನಮ್ಮ ಮನದೇವರು. ಈಗ ಅದು ಈಗ ಶಿರಾಕ್ ಹೋಗ್ತಾ ಸಿಗುತ್ತೆ ಸರ್ ಬಲಗಡೆ ಶಿಬಿ ದೇವಸ್ಥಾನ. ಅದು ಚಂದ್ರಹಾಸನ ಕುಳಿಂದಕ ಇದ್ನಲ್ಲ ಸರ್, ಆ ಕುಳಿಂದಕನ ಊರು ಅಂತ ಅದಕ್ಕೆ ಹೆಸರು. ಅಲ್ಲೇನೆ ಚಂದ್ರಹಾಸನ ಕೊಡೋದು ಎತ್ತಾಕಿದ್ದು ಅಂತ ಅಂತ ಪ್ರತೀತಿ ಇದೆ. ಅದು ವಿಷಯ ಗೊತ್ತಿಲ್ಲ, ಅದು ಕಥೆನೇ ಇದೆ.
ಅದು ಏನು ಚಂದ್ರಹಾಸನ ಕಥೆನ ಲಕ್ಷ್ಮೀಶ ಅದು ಅದ್ಭುತವಾಗಿ ವರ್ಣನೆ ಮಾಡ್ತಾನೆ ಆ ಮಹಾನುಭಾವ. ಆ ಚಂದ್ರಹಾಸನ ಕತ್ತಲೆಯ ಮನೆಗೆ ಮಣಿ ದೀಪಮಾದಂತೆ, ಸಲೆ ಬತ್ತಿದ ಸರೋವರಕ್ಕೆ ನವಜಲ ಮದವಿಸಿದಂತೆ, ಬಿತ್ತರದ ಕಾವ್ಯರಚನೆಗೆ ದೇವತಾಸ್ತುತಿ ನೆಗಳದಂತೆ, ಕುಳಿನಕನ ಬಾಳಿಗೆ ಮಕ್ಕಳಿಲ್ಲದ ಕುಳಿಗನ ಬಾಳಿಗೆ ಉತ್ತಮ ಕುಮಾರ ಉದಿಸಿದ ಚಂದ್ರಹಾಸ ಎನ್ನಲು ಉತ್ತರೋತ್ತರ ಉಪತರಿಸಿ ದೇವಪುರ ಲಕ್ಷ್ಮಿ. ನೋಡಿ, ಆ ಹೆಸರಿಗೆ ಲಕ್ಷ್ಮೀಶ ಕವಿ. ಅಲ್ಲಿ ಅಲ್ಲಿ ಆ ಸ್ಥಳ ಮಹಿಮೆ ಇದೆ ಅಲ್ಲಿ ಶಿಬಿನಲ್ಲಿ. ಅದು ನಮ್ಮ ದೇವರು. ಆದ್ದರಿಂದ ಶಿವನಯ್ಯ ಅಂತ ನಮ್ಮಪ್ಪನ ಹೆಸರು, ಸೀಬಮ್ಮ ಅಂತ ನಮ್ಮ ತಾಯಿ ಹೆಸರು, ಲಕ್ಷ್ಮಯ್ಯ ಅಂತ ಲಕ್ಷ್ಮಣ ನನ್ನ ಹೆಸರು. ಹೀಗೆ ಅದು ಪರಂಪರೆ ಬಂದುಬಿಡ್ತು ನಮಗೆ. ನನ್ನ ಅವಿಭಕ್ತ ಕುಟುಂಬದಲ್ಲೇ ಬೆಳೆದೆ ಬೆಳೆದೆ ಬೆಳೆದ ಊರಿನಲ್ಲಿ ನಾನು ತುಂಬ ಚೆನ್ನಾಗಿ ಕಾಣೋರು, ಎಲ್ಲ ಪ್ರೀತಿ ಲಕ್ಷಣವಾಗಿದ್ದೆ. ಎಲ್ಲರೂ ಗಂಡು ಮಕ್ಕಳು ಗಂಡು ಮಕ್ಕಳಾದಿಯಾಗಿ ತುಂಬ ಚೆನ್ನಾಗಿ ಕಾಣೋರು. ಬಾಲ್ಯದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಕೂಡ ನಮಗೇನು ಗೊತ್ತಾಗ್ತಿರ್ಲಿಲ್ಲ. ನಮ್ಮ ತಂದೆ ತಾಯಿಗಳು ನಾವೆಲ್ಲ ನೋಡ್ಕೊಳ್ಳೋರು, ನಮ್ಮನ್ನು ಚೆನ್ನಾಗಿ ಸಾಕೋದ್ರ ಕಡೆ ಗಮನ ಕೊಟ್ಟರು. ಬೆಳಿಗ್ಗೆ ಎದ್ದು ಒಳ್ಳೆ ಒಳ್ಳೆ ತಿಂಡಿ, ಅಕ್ಕಿ ರೊಟ್ಟಿ, ಬೆಣ್ಣೆ ಇದನ್ನೆಲ್ಲ ಹಾಕಿ ಸಾಕಿದ್ದು ನಮ್ಮನ್ನೆಲ್ಲ. ಒಳ್ಳೊಳ್ಳೆ ಅಡುಗೆಗಳೆಲ್ಲ ಮಾಡೋರು, ಪಾಯಸ, ಉಪ್ಪಿಟ್ಟು. ಆಗಿನ ಕಾಲದಲ್ಲೇ ನಮ್ಮ ಮನೇಲಿ ಸಮೃದ್ಧವಾದಂಥ ಅಡುಗೆ ಮಾಡುವಂಥವಳು ನಮ್ಮ ತಾಯಿ, ನಮ್ಮ ಸಕಮ್ಮ, ನಮ್ಮ ದೊಡ್ಡಮ್ಮ ಎಲ್ಲ ಚೆನ್ನಾಗಿ ಸಾಕಿದ್ಲು. ನಾವೆಲ್ಲ ಬೆಳ್ಕೊಂಡು ಬಂದ್ವಿ. ನಮ್ಮೂರಲ್ಲಿ ಯಾವಾಗಲೂ Bhakta Prahlada ಅಂತ ನಾಟಕ ನಮ್ಮೂರಲ್ಲಿ ಭಾಳ ಫೇಮಸ್ಸು ಮಲಸಂದ್ರದಲ್ಲಿ. ನಮ್ಮ ತುಮಕೂರು ಭಾಗದ ಎಲ್ಲ ಜನ ಬಂದು ನೋಡೋರು. ಇನ್ನೊಂದು ನಿಮಗೆ ಭಾಳ ಸಂತೋಷವಾಗಿ ಹೇಳ್ಬೇಕು, ಹೌದು, ನಮ್ಮ ತಾಯಿ ಜನಪದ ಗೀತೆ ಭಾಳ ಚೆನ್ನಾಗಿ ಆಟೋಳಂತೆ. ಹಾಂ, ಭಾಳ ಹುಷಾರು ಸುಂದರವಾದ ಹೆಣ್ಣು ನಮ್ಮ ತಾಯಿ, ಭಾಳ ಚೆನ್ನಾಗಿ ಜನಪದ ಗೀತೆ ಹೇಳೋದು. ಕಳುವೆ ಎಲೆ ಕಂದ ಬೇಕಾದ್ದು ನಾ ಕೊಡುವೆ, ನಾ ಕೆಮ್ಮೆ ಕರೆದ ನೊರೆ ಹಾಲು, ನಾ ಕೆಮ್ಮೆ ಕರೆದ ನೊರೆ ಹಾಲು, ನನಗೀಗ ನೀ ಕೇಳಿದಾಗ ನಾ ಕೊಡುವೆ. ಇಂಥ ಹಾಡುಗಳನ್ನೆಲ್ಲ ಸುಷ್ಮಾವಾಗಿ ಹಾಡುಗಳಂತೆ ಆ ತಾಯಿ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ ಎಳ್ಳು ಜೀರಿಗೆಯ ಬೆಳೆಯೋ, ಇಂಥ ಹಾಡುಗಳೆಲ್ಲ ಹಾಡೋಳಂತೆ. ಸೋಬಾನದ ಪದಗಳು ಎಲ್ಲ ಹಾಡೋಳಂತೆ. ಆ ಸಂಸ್ಕಾರವೇ ನನಗೆ ಆ ತಾಯಿಯ ಆಶೀರ್ವಾದ, ಆ ಗ್ರಾಮದ ಹಿರಿಯರ ಆಶೀರ್ವಾದ. ಸಿದ್ದೇಗೌಡರು ಅಂತ ಹೇಳಿ ಅವರು ಹಿರಣ್ಯಕಶ್ಯಪ ಪಾತ್ರ ಮಾಡೋರು. ಹಿರಣ್ಯಕಶ್ಯಪ ಅದು ಬೆಳ್ಳಾವಿ ನರಶಾಸ್ತ್ರಿಗಳದ್ದು Bhakta Prahlada ನಾಟಕ. ಅಯ್ಯೋ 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 ಅಯ್ಯೋ, ಬಹಳ ದೊಡ್ಡ ಸಮೃದ್ಧವಾದ ನಾಟಕ ಅದು. ಅದರಲ್ಲಿ ಬಹಳ ಸುಂದರವಾದ ಹಾಡುಗಳೆಲ್ಲ ಇತ್ತು. ನಾನು ಹೋಗಿ ಹೋಗಿ ದಿವಸ ದೇವಸ್ಥಾನದಲ್ಲಿ ಪ್ರಾಕ್ಟೀಸ್ ಆಗ್ತಿತ್ತು. ಪ್ರಹ್ಲಾದ ನಾಟಕ ಪ್ರಾಕ್ಟೀಸಿಗೆ ಕೂತ್ಕೊಂಡ್ಬಿಡ್ತಿದ್ದೆ ಹೋಗಿ. ನಮ್ಮ ಅತ್ತೆ ಕರ್ಕೊಂಡು ಹೋಗೋಳು ನನ್ನ. ರಾಣೋಜಿರಾವ್ ಅಂತ ಹಾರ್ಮೋನಿಯಂ ವಾದಕರು, ಭಾಳ ಚೆನ್ನಾಗಿ ನುಡಿಸೋರು ಅವರು. ನಾನು ಹುಡುಗ, ಎಲ್ಲ ಪದಗಳು ಕೂಡ ನನಗೆ ಬೈಹಾರ್ಟ್ ಆಗ್ಬಿಡ್ತು. ಕೇಳ್ತಾ ಕೇಳ್ತಾ ಕೇಳ್ತಾನೆ ನನಗೆ ಕಿವಿ ತುಂಬ ತುಂಬಿಡ್ತು ನನಗೆ. ಆ Bhakta Prahlada ನಾಟಕ ನನ್ನ rangabhumi ಬರೋಕ್ಕೆ ಕಾರಣ ಆಯಿತು. ಕೃಷ್ಣಗಾರಡಿ, ಆ ಕೃಷ್ಣಗಾರಡಿಲಿ ನಾನು ಸತ್ಯಭಾಮೆ ಪಾರ್ಟ್ ಮಾಡಿದ್ದೆ, ಹುಡುಗ ನಾನು. ಹೀಗೆ ನಾಟಕದ ಒಂದು ಆ ಸೆಳೆತ ಇದೆಯಲ್ಲ, ಅದು ಪ್ರಾರಂಭವಾಗಿದ್ದೇ ನಮ್ಮೂರಿನಲ್ಲಿ. ನನಗೆ ನಮ್ಮೂರಿನಲ್ಲಿ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಅವ್ರ ಮೇಷ್ಟ್ರು ತುಂಬ ಚೆನ್ನಾಗಿ ಹಾಡು, ಹೇ ಜನನಿ ಕೇಳೇ ವಿನೋದ, ಸೋಜಿಗ ಭೂಮಿಗೆ ಬಗೆವರೆ ಮೋದ. ಆ ಪ್ರಹ್ಲಾದ ತಾಯಿ ಹತ್ರ ಕಾಯೋದ್ರ ಹಾಡು, ಅದನ್ನೇ ಅಣ್ಣ ಅವ್ರು ನೋಡಿ ಬಿಡಲಿಲ್ಲ. ಪ್ರಹ್ಲಾದ ಸಿನಿಮಾದ ನಾಟಕದ ಹಾಡುಗಳನ್ನೇ ಸಿನಿಮಾಗೆ ತಂದರು.
ನೀವು ಕೇಳಬೇಕು ಅಣ್ಣ ಅವ್ರಿಗೆ ಎಷ್ಟು ಯಾವ ಅವ್ರ ತಂದೆ ಮಾಡ್ತಿಲ್ಲ ಹಿರಣ್ಯಕಶ್ಯಪ ಪಾತ್ರ. ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯ ಅಂದ್ರೆ ಏನ, ಅವರು ಸಾಮಾನ್ಯ ಅಲ್ಲ, ದೈತ್ಯ ಕಂಠೀರವ ಅಂತ ಅವ್ರಿಗೆ ಹೆಸರು. ಆಗಿನ ಕಾಲದಲ್ಲಿ ಬಿರುದು ದೈತ್ಯ ಕಂಠೀರವ ಆಗಿನ ಕಾಲದಲ್ಲಿ. ಅವ್ರು ಹಾಡ್ತಿದ್ದ ಹಾಡನ್ನು ಶಿವಜಲಂಧರ ನಾಟಕದಲ್ಲಿ ಇದ್ದ ಹಾಡನ್ನು ಪ್ರಹ್ಲಾದ ನಾಟಕದಲ್ಲಿ ತಂದಿರೋ, ಸಿನಿಮಾಗೆ ತಂದ್ರು ಅವರು. ನೋಡಿ, ಆ ಹಾಡು ಹಿಂಗಿದೆ: ಸಿಗಿವಂಪಳ ಸುರ ಶೌರ್ಯಮಂ ನಾಗಲೋಲನಾದೊಡೇನು ಭರದೊಳು ದಾನವೇಂದ್ರ ಧೀರ ಶೂರ ಧನುಜನಿದ ದೌರ್ಬಲವ ದುರದೊಳೆ ನಿಪ ಧೂರ್ತರು ಸಿಗಿವೆಂಪಡ ಸುರ ಶೌರ್ಯಮಂ ದೇವೇಶನದ ನಲಿಯ ನಲಿಯುವುದು ದಾವಾಗ್ನಿ ದಿವಿಜರದೆ ದಹಿಸುವುದು ತಾ ವೈರಿ ತಮವ ನಳಿಸಿ ಮೆರೆಯುವುದು ತಾ ನಿಂತು ತಗದಯಿಸುದ ಬಗೆಗಳ ತವನ ತೆಳೆಜಡಿಸಿ ಪವನ ಗುಡುಗುಡಿಸಿ ತವನ ತರಗರಿಸಿ ಏನಾಗಿದರೆ ತವಗಿಸೆ ನೀವು ಮಹಾ ಕವಚನು ರಣದಿ ನಡೆ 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 ಸಿಗಿವಂ. ಈ ಪದ ಏನಾಯ್ತು ಗೊತ್ತಾ ಅಣ್ಣವರ?
ಅದು ಅಲ್ಲಿಂದ ಬಂದಿತ್ತು.
ಅಲ್ಲಿಂದ ಬಂದಿದ್ದು. ಈ ಸಿನಿಮಾಕ್ಕೆ ಸಿಗಿವಂ ಕಣದಲ್ಲಿ ನಿನ್ನ ನಾಮ್ ಎಲ್ಲಿ ಹೋದರಲ್ಲಿ ನಿನ್ನ ಉಳಿಸೆನು ಅಂತ ಮಾಡಿದ್ರು ಉದಯ್ ಶಂಕರ್ ಕದೆ.
ಆ ಫಾಸ್ಟ್ ಲಯವನ್ನು.
ಅದೇ ರಾಗನೇ ಲೈವನ್ನ ಮಾಡಿ ಸಾಹಿತ್ಯನ ಬೇರೆ ಮಾಡಿಬಿಟ್ರು. ಉದಯ್ ಶಂಕರ್ ಇದು ಸಾಹಿತ್ಯ ಸಾಮ್ರಾಟ್ ಅವರು, ಹುಡುಗಾಟನ ಬರೆದು ಕೊಟ್ಬಿಟ್ರು. ಸಿಗಿವಂ ಕ್ಷಣದಲ್ಲಿ ನಿನ್ನ ನಾಮ್ ಎಲ್ಲಿ ಹೋದರಲ್ಲಿ ನಿನ್ನ ಉಳಿಸೆನು, ಸಿಗಿವಂ ಕ್ಷಣದಲ್ಲಿ ನಿನ್ನ ನಾಮ ಅಂತ ಮಾಡು, ಸಿಗಿವಂ ಪಡಸುರ ಶೌರ್ಯಮಂ ಅಂತ ಇದ್ದಿದ್ದ ಪದ ಅದು. ಅದು ಆ ಪ್ರಹ್ಲಾದ ನಾಟಕ ನನ್ನನ್ನು rangabhumi ಕರ್ಕೊಂಬರೋದಕ್ಕೆ ಮುಖ್ಯ ಕಾರಣವಾಗೋಯಿತು. ಅಲ್ಲಿಂದ ನಾನು SSLC ಓದಿದೆ, ಫೇಲಾದೆ, ನಾಟಕ ಕಂಪ್ನಿಗಳಿಗೆಲ್ಲ ಓದೆ, ಕಲಿತೆ. ಆಮೇಲೆ ನಮ್ಮೂರಿನಲ್ಲೇ HM ನಾಯಕ ನಾಟಕ ಮಾಡೋದಕ್ಕೆ ಕಾರಣ ಆಯಿತು. ಇದು ನನ್ನ ಬಾಲ್ಯ. ಇನ್ನು ಆಟ ಪಾಠ ಕ್ರೀಡೆಯಲ್ಲಿ ನನಗೆ ಯಾವುದರಲ್ಲೂ ಆಸಕ್ತಿ ಇರಲಿಲ್ಲ ಸರ್. ಸರ್ ಜಿ ಪರಮೇಶ್ವರ್ ಅಂದರೆ ನಾವೇನು ಹೊಗಳೋದೇನಲ್ಲ, ಇವರು ಭಾಳ ಸುಂದರವಾದ ಹುಡುಗ ಪರಮೇಶ್ವರ್. ಚಿಕ್ಕ ಓದಿದ್ದು ಸಿದ್ಧಾರ್ಥ ಪ್ರೌಢಶಾಲೆಯಲ್ಲೇ, ಅಲ್ಲೇನೆ ಕೊಲ್ಲಳ್ಳಿನಲ್ಲೇ ಓದಿದ್ದು. ಪ್ರಾಥಮಿಕ ಶಿಕ್ಷಣನೂ ಅಲ್ಲೇ ಆಗಿದ್ದು, ಪ್ರೌಢ ಶಿಕ್ಷಣನೂ ಅಲ್ಲೇ ಆಗಿದ್ದು. ಹೈಸ್ಕೂಲ್ ಮುಗಿಸ್ಕೊಂಡು ತುಮಕೂರಿಗೆ ಹೋದರು. ಆಮೇಲೆ ಚಿಕ್ಕ ಹುಡುಗನಿದ್ದಾಗಲೂ ಕೂಡ ಆತನಿಗೆ ನಾಟಕದ ಆಸಕ್ತಿ ಚೆನ್ನಾಗಿತ್ತು, ಭಾಳ ಚೆನ್ನಾಗಿತ್ತು. ಅವರು ದ್ರೌಪದಿ ಪಾತ್ರ ಮಾಡಿಸಿದ್ರು ಅವ್ರ ತಂದೆ ಒಂದ್ಸರಿ. ಯೂನಿಯನ್ ಡೇ ಅಂತ ಮಾಡೋಲ್ಲ ಸರ್ ಸ್ಕೂಲ್ನಲ್ಲಿ, ವರ್ಷದ ಕೊನೆಯಲ್ಲಿ ಯೂನಿಯನ್ ಡೇ ಮಾಡೋರಲ್ಲ, ಅವ್ರ ತಾಯಿದೇ ಸೀರೆ, ತಾಯಿದೇ ಒಡವೆ, ತಾಯಿದೇ ಎಲ್ಲ ಇಟ್ಕೊಂಡು ಬಂದು ದ್ರೌಪದಿ ಪಾತ್ರ ಮಾಡಿದ ನೆನಪು ನನಗೆ ಚೆನ್ನಾಗಿದೆ. ಹ್ಞೂ, ಪರಮೇಶ್ವರ್ ಈಗಲೂ ಆ ಶೋಕ್ ಹೋಗಿಲ್ಲ. ಎಲ್ಲಾದರೂ ಕಂಪನಿ ಎಲ್ಲ ಫಂಕ್ಷನಿಗೆ ಬರ್ತಾರಲ್ಲ, ನಾಟಕದ ಕಂಪನಿಗೆಲ್ಲ ಹಾರ್ಮೋನಿಯಂ ಮಾಡಿಸ್ಬಿಟ್ಟು ಪದ ಆಡ್ಬಿಡ್ತಾರೆ. ಆ ಕುರುಕ್ಷೇತ್ರ ನಾಟಕದಲ್ಲಿ ಒಂದು ಪದ ಇದೆಯಲ್ಲ, ಯಾವುದದು, ಒಂದು ಅರ್ಜುನ್ ಜೊತೆಲಿ ಒಂದು ಪದ ಇದೆ, ಅದನ್ನೆಲ್ಲ ಹಾಡ್ತಾರೆ. ಹಾಡೋದೆಲ್ಲ ಚೆನ್ನಾಗಿ ನೆನಪಿದೆ, ಮರ್ತಿಲ್ಲ, ಯಾವುದನ್ನು ಮರ್ತಿಲ್ಲ. ಅದಕ್ಕೆ ಜ್ಞಾಪಶಕ್ತಿ ತುಂಬ ಜಾಸ್ತಿ. ಚಿಕ್ಕಂದಿನಲ್ಲಿ ಪಟ್ಟಂಥ ಬವಣೆಗಳನ್ನು, ತೊಂದರೆಗಳನ್ನು ಆತ ಮರ್ತಿಲ್ಲ. ಅಲ್ಲ, ಇವರು ಬಡತನ ಕಾಣಲಿಲ್ಲ, ಅವ್ರ ತಂದೆಯವ್ರ ಬಡತನ ಅನುಭವಿಸಿದ್ರು. ಮಗನಿಗೆ ಸ್ವಲ್ಪ, ದೊಡ್ಡ ಮಗನಿಗೆ ಸ್ವಲ್ಪ ಬಡತನ ಗೊತ್ತಿತ್ತು. ಅವರು MBBS ಮಾಡಿದ್ರು ಮೈಸೂರಿನಲ್ಲಿ. ಈತನಿಗೇನು ಬಡತನ ಗೊತ್ತಿರಲಿಲ್ಲ. ಅಷ್ಟೊತ್ತಾಗಲಿ ಇವರು ಸಮೃದ್ಧವಾಗಿದ್ದರು, ಶಾಲೆ ಮಾಡಿದರು. ಸೀನಿಯರು ಪರಮೇಶ್ವರ್, ಜೂನಿಯರು.
ಪರಮೇಶ್ವರಿಗೆ 75, ನನಗಾಗಲೇ 77 ದಾಟ್ಬಿಟ್ಟಿದ್ದೀನಿ ನಾನು. ಇಲ್ಲ ಇಲ್ಲ, ನನಗೂ ಅವ್ರಿಗೂ ಸಂಬಂಧ ವಯಸ್ಸಿನಲ್ಲಿ ಅಂತರ ಜಾಸ್ತಿ ಇದೆ, ಜಾಸ್ತಿ ಇದೆ. ಅವ್ರು ಹಾಗೆ ಬೆಳೆದ್ರು. ಅವ್ರಿಗೆ ಅಷ್ಟೊತ್ತಿಗಾಗಲೇ ತುಂಬ ಚಿಕ್ಕ ಹುಡುಗನಲ್ಲೇ ಒಳ್ಳೊಳ್ಳೆ ಹೆಸರು ಮಾಡಿದ್ರು. ಆಮೇಲೆ ಅವರು ಬೆಂಗಳೂರಿಗೆ ಹೋದ್ಮೇಲೆ ಅವರ ಜೀವನನೇ ಬದಲಾಗೋಯ್ತು. ಅವರು ಅಲ್ಲಿಗೆ ಹೋದರು, ಕಾಲೇಜ್ಗೆ ಹೋದರು, PhD ಮಾಡಿದ್ರು, ಅಲ್ಲಿಂದ ಆಸ್ಟ್ರೇಲಿಯಾಕ್ಕೆ ಹೋದರು, ಬಂದರು. ಅಷ್ಟೊತ್ತು ಕಾಲ ಇಂಜಿನಿಯರಿಂಗ್ ಕಾಲೇಜು ಸ್ಟಾರ್ಟ್ ಆಗಿಬಿಟ್ಟಿತ್ತು ಇಲ್ಲಿ ತುಮಕೂರಿನಲ್ಲಿ 1982ನೇ ಇಸ್ವಿನಲ್ಲಿ ಇಂಜಿನಿಯರಿಂಗ್ ಕಾಲೇಜು. ಇವರು ಜೈಲ್ ಸಿಂಗು, ರಾಜೀವ್ ಗಾಂಧಿ ಎಲ್ಲ ಬಂದು ಅದನ್ನ ನೋಡಿ ಹೋಗಿದ್ದರು. ಅಲ್ಲಿ ಆಸ್ಟ್ರೇಲಿಯಾಕ್ಕೆ ಹೋಗಿ ಬಂದಮೇಲೆ ಇವ್ರನ್ನ ಅಲ್ಲೇ ಸೂಪರ್ಟೆಂಡೆಂಟಾಗಿ ಕೆಲಸಕ್ಕೆ ಇಟ್ಕೊಂಡ್ರು ಇವರು ಯಜಮಾನರು. ಸಂಬಳ ಕೊಡ್ತಾಯಿದ್ರು ಸಾಹೇಬ್ರಿಗೆ ತಿಂಗಳಿಗೆ ಇಷ್ಟು ಅಂತ. ಅಪಾಯಿಂಟ್ಮೆಂಟ್ನಲ್ಲಿ ಇದ್ರು ಅಲ್ಲಿ.
ಸ್ವಂತ ಕಾಲೇಜ್.
ಹೌದು, ಸ್ವಂತ ಕಾಲೇಜಿನಲ್ಲೇ ಅಪಾಯಿಂಟ್ಮೆಂಟು, ಪೇಮೆಂಟು ತಿಂಗಳಿಗೆ ಇಷ್ಟು ಅಂತ. ಹಾಗೆ ನಾಟಕದ ಪ್ರಭಾವ ನಮ್ಮ ಸುತ್ತಮುತ್ತ ತುಂಬ ಇತ್ತು ಸರ್. ನಮ್ಮ ಮಲ್ಲಸಂದ್ರ, ತುಂಬ ಹಬ್ಬತ್ನಹಳ್ಳಿ ಅಂತ ಒಂದು ಊರಿತ್ತು. 1964ಕ್ಕೆ ಬಂದೆ. 64, 64, 1964. ಅಲ್ಲಿಂದಲೂ ನಂಗೆ rangabhumi ನಂಟು ಇದ್ದೇ ಇದೆ, ಇವತ್ತಿಗೂ ಇದೆ, ಈ ಗಳಿಗೆಲೂ ಇದೆ ನನಗೆ ಇದೆ. ಯಾರಾದರೂ ಒಳ್ಳೊಳ್ಳೆ ಕಡೆ ಇದ್ದರೆ ಈಗ ನಮ್ಮನ್ನೆಲ್ಲ ಕರೆಯೋ ಕಾಲ ಹೊರಟೋಯ್ತು. ಈಗ ಇನ್ನೊಂದು ದುರಂತ ಏನು ಅಂದರೆ ಎಲ್ಲ ಅಮೆಚೂರ್ಸ್ಗಳೇ ನಾಟಕದಲ್ಲಿ ಪಾಠ ಮಾಡುವಂತ ಬಂದ್ಬಿಟ್ಟಿದೆ. ಶೋಕಿಗೆ ನಾಟಕದಲ್ಲಿ ಪಾಠ ಮಾಡೋದು ಜಾಸ್ತಿ ಆಗಿದೆ. ಈಗ ವೃತ್ತಿ ಧರ್ಮ ಇಟ್ಕೊಂಡು ಅದರ ಸೂಕ್ಷ್ಮಗಳನ್ನ ಅರ್ಥ ಮಾಡಿಕೊಂಡು ಆ ಒಂದು ಹಾಡಿನ ಅರ್ಥನ ಗ್ರಹಿಸ್ಕೊಂಡು ಅದನ್ನೆಲ್ಲ ತಿಳ್ಕೊಂಡು ಹೇಳ್ಕೊಡುವಂಥ ಮೇಷ್ಟ್ರುಗಳು ಕಡಿಮೆ, ಅಭಿನಯಿಸೋರು ಕಡಿಮೆ.
15,000.
ಸುಮ್ಮನೆ ಅವ್ರು ಹೇಳ್ಕೊಡ್ತಾರೆ, ಇವನು ಹಾಡ್ತಾನೆ ಅಷ್ಟೆ. ಅದು ಪೂರ್ವ ಪರಿಚಯ ಏನೂ ಇರಲ್ಲ. ಅದು ನಮ್ಗೆ ಹಂಗಲ್ಲ. ನಮ್ಮ ಶಿಕ್ಷಣ ಹೆಂಗಿತ್ತು ಅಂದರೆ, ಒಂದು ನಾಟಕದಲ್ಲಿ ಒಂದು ಹಾಡು ಅಂದರೆ ಅದ್ರ ಹುಟ್ಟು, ಅದ್ರ ವಿಸ್ತಾರ, ಅದ್ರ ಅನುಭವ, ಅದೇನು ಹೇಳುತ್ತೆ, ಅದು ತಾತ್ವಿಕವಾದ ಅರ್ಥ ಎಲ್ಲ ತಿಳ್ಕೊಂಡು ತಿಳಿಸಿ ನಮಗೆ ಕಲಿಸ್ಕೊಡ್ತಾಯಿದ್ರು. ಗುಣಧರ್ಮ. ಆಮೇಲೆ ಸಂಗೀತ, ಅದು ಯಾವ ರಾಗದಲ್ಲಿದೆ, ಆ ಸಂಗತಿಗಳು ಅಂದ್ರೆ ಏನು, ಅದನ್ನೆಲ್ಲ ಹೇಳ್ಕೊಡೋರು ನಮಗೆ. ಒಂದು ರಾಮದೊಳ್ಳು ನಿಲ್ಲ ಆರು ಕದ್ವೈದೇರೋ ಅಂತ ಒಂದು ಸಂಗತಿ, ಆರಾಮದೊಳ್ಳು ನಿಲ್ದ ಅಯ್ಯ, ಇವೆಲ್ಲ ಮನೋಧರ್ಮ. ನಮ್ಮ ಕೈಲಿರೋ ಶಕ್ತಿ ಅದೆಲ್ಲ ನಾವು ಅರ್ಥೈಸ್ಕೊಂಡು ಹಿಂಗೆ ಆಡ್ದು ಹಿಂಗೆ ಆಗುತ್ತಲ್ವಾ, ಜನ ಕೇಳ್ತಾರಲ್ವ, ಅಯ್ಯೋ ಅಂತಾರಲ್ವ, ಅಮ್ಮ ಅಂತಾರಲ್ವ, ಸಂಭ್ರಮಿಸ್ತಾರಲ್ವ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋ ಮನೋಧರ್ಮ ಕಲಾವಿದನಿಗೆ ಇರಬೇಕು. ಅದೇ ಆಗಿನ ಕಾಲದವ್ರಿಗೆಲ್ಲ ಇದ್ದಿದ್ದು ದೈವಿಕವಾದ ಶಕ್ತಿ ಇದ್ದಿದ್ದು. ಆಗಿನ ಕಾಲದ ರಾಜ್ಕುಮಾರ್ ಇರ್ಬೋದು, ಉದಯ್ ಕುಮಾರ್ ಇರ್ಬೋದು, ಹೊನ್ನಪ್ಪ ಭಾಗವತರು ಇರ್ಬೋದು, ಮುಸುರಿ ಕೃಷ್ಣಮೂರ್ತಿಯವರು ಇರ್ಬೋದು, ಸ್ವಾಮಿ ಶ್ರೀನಿವಾಸ ಮೂರ್ತಿ ನಮ್ಮ ನಡುವೆ ಇನ್ನೂ ಇದ್ದಾರೆ. ಅವನ ಮಹಾನ್ ಕಲಾವಿದ. ಈಗ ಏನಾದರೂ ಹಳೆ ಪರಂಪರೆ ಕೊಂಡಿ ನಾವು ನೋಡಬೇಕು ಅಂದರೆ ಅಂಥವ್ರನ್ನ ನೋಡಬೇಕು.
ಶ್ರೀನಿವಾಸ ಮೂರ್ತಿಗಳದ್ದು ಒಡನಾಟ ಇತ್ತು.
ನನಗೆ ಭಾಳ ಇದೆ, ಭಾಳ ಇತ್ತು. ಈಗ ನಾನು ಕಡಿಮೆ ಆಗಿ ಸರ್ ಹೋಗಲ್ಲ. ಅವ್ರು ಸರ್ಕಾರಿ ನೌಕರಿಲಿ ಇದ್ದಿದ್ದವರು, ಅವ್ರು ಬಿಟ್ಟರು, ನಾನು ಬಿಡಲಿಲ್ಲ.
ಅವರು ಯೋಗ ನರಸಿಂಹಮೂರ್ತಿ ಕಂಪ್ನಿ ಇದ್ದರು. HK ಯೋಗ ನರಸಿಂಹಮೂರ್ತಿ ಅಂತ ಭಾಳ ದೊಡ್ಡ ಲೇಖಕರು ಅವರು. rangabhumi ಗೆ ಆಕರ ಡಿಕ್ಷನರಿ ಅವರು. ಅವ್ರನ್ನ ಹೆಸರು ಹೇಳದೆ ನಾವು rangabhumi ನ ಜ್ಞಾಪಿಸ್ಕೊಳ್ಳಂಗೆ ಇಲ್ಲ. HK ಯೋಗ ನರಸಿಂಹ ಅಂತ ಇಲ್ಲೇ ಕಂಪ್ನಿ, ಈ ಊರಿನಲ್ಲೇ ಸದಾರಮೆ ನಾಟಕ. ನಾನೇ ಜೈವೀರ ಇಲ್ಲಿ. ನಾನು ಹೇಳ್ತಿರೋ 1978 79 ಇರಬೇಕು. ಇಲ್ಲೇ ಈಗ ನಮ್ಮ ಇದಿದೆಯಲ್ಲ, ನಮ್ಮ ಆ ಬಸ್ ಸ್ಟ್ಯಾಂಡಿಂದ ಮುಂದಕ್ಕೆ ಅಲ್ಲೇ ಥಿಯೇಟ್ರು. ನಾಟಕ HK ಯೋಗ ನರಸಿಂಹ ಅಂತ ಸಿಂಹ ಬಿಡಿ ಸರ್, ಆತ ವೈವಿಧ್ಯಮಯ ಸಂಗೀತ ಅವ್ರದ್ದು. rangabhumi ನಲ್ಲಿ ರಂಗ ಸಂಗೀತವನ್ನು ಬಹಳ ಎತ್ತರಕ್ಕೆ ಕರ್ಕೊಂಡು ಹೋದಂಥ ಶಕ್ತಿ ಯೋಗ ನರಸಿಂಹಮೂರ್ತಿಗಳು. ಅವ್ರ ಜೊತೆಲಿದ್ದೆ ನಾನು, ಒಡನಾಟ ಇತ್ತು ನಮಗೆ. ಸಿಂಹ ಉಮೇಶ್ ಅಣ್ಣ ನಾವು ಮರೆಯೋಕ್ಕಾಗಲ್ಲ. rangabhumi ಯವರು ಅಂದಾಗ ಜ್ಞಾಪಕ ಬಂದೇ ಬರ್ತಾನೆ ಉಮೇಶ್ ಅಣ್ಣ, ಡಿಂಗ್ರಿ ನಾಗರಾಜು, ಇವರೆಲ್ಲ ಹಳಬರು. ಇವ್ರ ಸಂಪರ್ಕ ಎಲ್ಲ ನಾವೆಲ್ಲ ಜೊತೆ ಜೊತೆಲೇ ಪಾಠ ಮಾಡ್ತಿದ್ವು ನಾವೆಲ್ಲ ಆಗಿನ ಕಾಲ. ಏನು ಸರ್, ಈಗ ಅಂಥವ್ರನ್ನ ಹುಡುಕೋದು ಕಷ್ಟ, ಯಾರೂ ಇಲ್ಲ, ಹಳಬರು ಯಾರೂ ಇಲ್ಲ. ಆವಾಗ ಏನಾಗಿತ್ತು, rangabhumi ಯಿಂದ ಸಿನಿಮಾಗೆ ಬರ್ತಾಯಿದ್ರು. ಈಗ rangabhumi ಯಿಂದ ಸಿನಿಮಾಗೆ ಬರೋರು ಕಡಿಮೆ. ಆದರೆ ರಂಗಾಯಣ, ನೀನಾಸಮು ಇಂಥವೆಲ್ಲ ಇದಾವಲ್ಲ, ಅಲ್ಲಿಂದ ಬರ್ತಾ ಇದ್ದಾರೆ. ಅದೊಂಥರ ಚೇಂಜ್ ಆಗಿದೆ. ಈಗ ನೀನಾಸಂ ಸತೀಶ್ ಅವರು, ಅವರೆಲ್ಲ ದೊಡ್ಡ ನಟನೆ ಆಗೋಗ್ಬಿಟ್ರು ಅವರು. Rangayana Raghu senior most artist ಆಗ್ಬಿಟ್ರು ಈ ಸಿನಿಮಾದಲ್ಲಿ. ಧನಂಜಯ, ದರ್ಶನ್ನು, ಇವರೆಲ್ಲರೂ ಕೂಡ ಈ ಥರ ಹವ್ಯಾಸಿ rangabhumi ಇದರಿಂದ ಬಂದು, ಚಾನಲಿಂದ ಬಂದವರು ಇವರೆಲ್ಲ. ಅವರೆಲ್ಲ ಕಂಪ್ನಿಯಿಂದ ಬಂದವರು ಅವರೆಲ್ಲ. ನಮ್ಮವರೆಲ್ಲ ಕಂಪ್ನಿ, ನಾಟಕ ಕಂಪ್ನಿಗಳು ಅವೇ ಅವರಿಗೆ ವಿಶ್ವವಿದ್ಯಾಲಯ. 1984ಕ್ಕೆ 1884ರಲ್ಲಿ ಪ್ರಾರಂಭ ಆಯಿತು ಗುಬ್ಬಿ ಕಂಪನಿ. ದಯವಿಟ್ಟು ತಾವು ತಿಳ್ಕೋಬೇಕು. 1884, 1984ಕ್ಕೆ 100 ವರ್ಷ ಆಯ್ತು ಆ ಕಂಪ್ನಿಗೆ. 1984ಕ್ಕೆ ಆವಾಗ ನಿಂತೋಯ್ತು ಕಂಪನಿ ಅದು. 1984ಕ್ಕೆ ಕಂಪನಿ ಇಲ್ಲ. ಅಷ್ಟೊತ್ತಿಗೆ ಗುಬ್ಬಿ ವೀರಣ್ಣವರು 1973 ಅಕ್ಟೋಬರ್ಗೆ ತೀರ್ಕೊಂಡ್ಬಿಟ್ರು. 73ರಿಂದ ಈಚೆಗೆ ನಡೆಸಿದವರು ಯಾರು ಅಂದರೆ ಗುಬ್ಬಿ ವೀರಣ್ಣವರ ಮೊದಲನೇ ಮಗ ಚನ್ನಬಸವಣ್ಣವರು. ಅವ್ರ ಕಂಪ್ನಿನ ತಗೊಂಡ್ರು ಕೈ. ಅವರು ಅವ್ರ ಕಾಲದಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರ ನಾಟಕ ಬಂತು. ಯಡಿಯೂರು ಸಿದ್ಧಲಿಂಗೇಶ್ವರ TV Muttachar ಅಂತ ತುಮಕೂರಿನವರು, ಅವ್ರು ಬರೆದ ನಾಟಕ ಅದು. ಅದೊಂದು ರಾತ್ರಿಯೆಲ್ಲ ಆಡೋ ನಾಟಕನ ಅದನ್ನು 3 ಅವರ್ಸಿಗೆ ಮಾಡಿ ಅದನ್ನು ಗುಬ್ಬಿ ಕಂಪನಿಯವರು ನಾಟಕ ಪ್ರಾರಂಭ ಮಾಡಿದ್ರು. ಯಡಿಯೂರು ಭಾಳ ಹೆಸರು ತಂದು ಕೊಟ್ಬಿಡ್ತು ಆ ನಾಟಕ. ಅದರಲ್ಲೇ ಚನ್ನಬಸವಣ್ಣವರು ಯಡಿಯೂರು ಸಿದ್ಧಲಿಂಗೇಶ್ವರ ಪಾಠ ಮಾಡೋರು. ಅಷ್ಟೊತ್ತಿಗಾಲ ಯಜಮಾನರು ಹೋಗ್ಬಿಟ್ಟಿದ್ರು ಗುಬ್ಬಿ ಕಂಪನಿಯಲ್ಲಿ. ಇವರು ಒಂದು ಅದಾದಮೇಲೆ 73ರಿಂದ 84ರ ತನಕ ನಡೆಸಿದ್ರು ಕಂಪನಿ ಇವರು. 84ಕ್ಕೆ ನಿಂತೋಯ್ತು. ಅವರೂ ಚನ್ನಬಸವಣ್ಣವರು ಕೂಡ ನಮ್ಮ ಜೊತೆ ಸ್ವಲ್ಪ ವರ್ಷ ಇದ್ದರು. 100 ವರ್ಷ ಇದ್ದಂಥ ಏಕೈಕ ಕಂಪನಿ karnataka ದ ವೃತ್ತಿ ನಾಟಕ ಕಂಪನಿಗಳಲ್ಲಿ 100 ವರ್ಷಗಳ ಕಾಲ ಇದ್ದಂಥ ಒಂದೇ ಒಂದು ಕಂಪನಿ ಅದು ಗುಬ್ಬಿ ಕಂಪನಿ. ಆಮೇಲೆ ಚಿಂದೋಡಿಯವ್ರ ಕಂಪನಿ KBR drama ಕಂಪನಿನೂ ಬಂದಿದೆ, ಅದು 100 ವರ್ಷ ಆಗಲಿಲ್ಲ. ಆಮೇಲೆ ಹರಗಿರಿ ಜಟ್ಟಪ್ಪನವರು ಅಂತ ಇದ್ದರು, ಅವ್ರ ಕಂಪನಿ ಇತ್ತು, ಅವರೂ ಸುದೀರ್ಘವಾಗಿ ಮಾಡಿದ್ರು. ಆದರೂ ಯಾರು ಇಷ್ಟು ವರ್ಷಗಳ ಕಾಲ ನಡೆಸೋಕ್ಕಾಗಲಿಲ್ಲ ಗುಬ್ಬಿ ಕಂಪನಿ ಅಷ್ಟು. ನಾನು ಗುಬ್ಬಿ ಕಂಪನಿ ಸಂಪರ್ಕದಲ್ಲಿ ನಾನು ಇರಲಿಲ್ಲ ಜಾಸ್ತಿ. ನಾವು ಒಡನಾಟ ಇದ್ದಿದ್ದು ಜಾಸ್ತಿ ಗುಬ್ಬಿ ಕಂಪನಿ ಚನ್ನಬಸವಣ್ಣವ್ರ ಜೊತೆಲಿ.
ಚನ್ನಬಸಣ್ಣವ್ರ ಜೊತೆಲಿ. ಆಮೇಲೆ ಬೇರೆ ಬೇರೆಯವರೆಲ್ಲ ಕರ್ಕೊಂಡು ಹೋಗೋರು ನನ್ನ, ಒಂದು ಎರಡು ನಾಟಕ ಕರ್ಕೊಂಡು.
ಅಂದ್ರೆ ಒಂದು ಕಂಪನಿಗೆ ಸೀಮಿತ ಆಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಾನು ವೃತ್ತಿ ನಾಟಕ ಕಂಪನಿಯ ನೆರಳಲ್ಲಿ ಬಂದವನು ಅಷ್ಟೇ, ನೆರಳಿದೆ. ಅದಕ್ಕೋಸ್ಕರನೇ ಹೋಗಿ ಕಂಪನಿನಲ್ಲಿ ಮುನ್ರಂಗಪ್ಪನವರು ಅಂತ ಇದ್ರು, ರಂಗಶಿಲ್ಪಿ ಅಂತ ಅವ್ರ ಹೆಸರು, ಡಿ ಮುನಿರಂಗಪ್ಪ ಅಂತ, ನಮ್ಮ ತುಮಕೂರು ಜಿಲ್ಲೆಯವರೇ, ಕೋರಾ ಅವ್ರ ಊರು. ಅವರು ಹಿರಣ್ಯ ಮಿತ್ರ ಮಂಡಳಿ ಪಾರ್ಟ್ನರ್ ಆಗಿದ್ದರು, ಮ್ಯಾನೇಜಿಂಗ್ ಡೈರೆಕ್ಟ್ರು. ಡಿ ಎ ಓದಿಲ್ಲ ಬರೆದಿಲ್ಲ ಅವರು, ಅಷ್ಟು ಮಹಾಶಿಲ್ಪಿ ಅವನು. ಅವ್ರ ಕಂಪ್ನಿಲಿ ಒಂದು ದಿವಸ ಒಂದು ಒಂದು 2-3 ತಿಂಗಳು ನಾನು ಇದ್ದೆ, ಪರ್ಮನೆಂಟಾಗಿ ಇದ್ಬಿಟ್ಟಿದ್ದೆ ನಾನು. ರೇವಣ ಸಿದ್ದೇಶ್ವರ ಮಹಾತ್ಮೆ ಅಂತ ನಾಟಕ, ಆ ನಾಟಕದಲ್ಲಿ ಪಾಠ ಮಾಡ್ತಿದ್ದೆ ನಾನು. ಆಮೇಲೆ ರಾಘವೇಂದ್ರ ಮಹಾತ್ಮೆ ನಾಟಕ ಮಾಡಿದ್ರು ಅವರು, ಹೊಸ ಹೊಸ ನಾಟಕಗಳೆಲ್ಲ ಮಾಡಿದ್ರು ಆಗಿನ ಕಾಲದಲ್ಲಿ. ನಾನು ಹೇಳ್ತಿರೋದು 80, 81, 82, 83, 84 ಆ ಆ ಆ ಸಂದರ್ಭ ನಾನು. ಅವಾಗ ನಾನು ಒಂದು ನಾಟಕ ಬರೆದೆ. ಆ ನಾಟಕ ಬರೆದಿದ್ದು ಒಂದು ಚೆನ್ನಾಗಿದೆ ಕತೆ. ಈ ಗುಬ್ಬಿ ಕಂಪನಿ ನಾಟಕ ಕೇಳಿದ್ರು ಅವರು, ಯಡಿಯೂರು ಸಿದ್ಧಲಿಂಗೇಶ್ವರ ಕೊಡಿ ಅಂತ, ಯಾರು ಮುನ್ರಂಗಪ್ಪನವರು, ಚನ್ನಬಸಣ್ಣವ್ರು ಕೊಡಲ್ಲ ಅಂದ್ಬಿಟ್ರು. ನಾವು ಕಂಪ್ನಿ ನಾಟಕ ನಾವು ಕೊಡಲ್ಲ ರೀ, ನೀವು ಹೋಗಿ ಅಂದ್ಬಿಟ್ರು. ಸಿಟ್ಟು ಬಂದ್ಬಿಡ್ತೀವಿ ಇವರಿಗೆ. ಅವನು ನಾನು ಕರೆಸಿದ್ರು, ನೋಡಯ್ಯ ಇದು ನಾಟಕ ಬರೆಯೋಕ್ಕಾಗುತ್ತೆ ನೀನು ಅಂತ ಅಂದರು. ನಾನೇನು ಮಾಡ್ಬಿಟ್ಟೆ, ಬರ್ಕೊಡ್ತೀನಿ ಸ್ವಾಮಿ ಅಂದೆ. ನಾನು Harikathe ಮಾಡ್ತಿದ್ನಲ್ಲ ಅಷ್ಟೊತ್ತಿಗೆ, Harikathe ಎಲ್ಲ ನೆನಪಿತ್ತು, ಕೂತ್ಕೊಂಡೆ ನಾಟಕ ಬರೆದ್ಬಿಟ್ಟೆ. ಈಗ ನನ್ನ ನಾಟಕ ಪ್ರಿಂಟ್ ಇದೆ, ಅದು ಇದನ್ನ ಪುಸ್ತಕನೇ ಆಗಿದೆ ಅದು, ಯಡಿಯೂರು ಸಿದ್ಧಲಿಂಗೇಶ್ವರ ವೈಭವ ಅಂತ. ಅವ್ರು ಸಿದ್ಧಲಿಂಗೇಶ್ವರ ಮಹಾತ್ಮೆ ಅಂತ ಆಡ್ತಿದ್ರು, ಇದು ಯಡಿಯೂರು ಸಿದ್ಧಲಿಂಗೇಶ್ವರ ವೈಭವ ಅಂತ ಮಾಡಿದ್ವಿ ನಾವು. ಮಾಡಿ ಅದು ನಾಟಕ ಒಂದಷ್ಟು ದಿವಸ ಆಯಿತು. ಅದರಲ್ಲಿ ನಾನು ಪಾಠ ಮಾಡ್ತಿದ್ದೆ. ಹಾಗೆ ನಡೆದು ಬಂದಂಥದ್ದು rangabhumi. ಅದು ವಿಸ್ತಾರವಾದ ನಾಡು ಸಹ. ಆಮೇಲೆ ಎಲ್ಲಿ ಕರೀತಾರೋ ಅಲ್ಲೆಲ್ಲ ಹೋಗಿ ಪಾಠ ಮಾಡ್ತಿದ್ದೆ ನಾನು ಅಷ್ಟೇ. ಹರಿಕತೆಗೆ ಬಂದ್ಬಿಟ್ನಲ್ಲ ನಾನು, ಅದು ಪೂರ್ಣ ಪ್ರಮಾಣದ Harikathe ಆಗೋಯ್ತು ನನಗೆ. rangabhumi ಎಲ್ಲೋ ಕರೆದಾಗ ಮಾತ್ರ ಹೋಗ್ತಿದ್ದೆ ಅಷ್ಟೇ, ಇದ್ದಂತೆ ಹೋಗ್ತಿರ್ಲಿಲ್ಲ. ಹಾಗಾಗಿ ಹರಿಕತೆಗೆ ನಾನು ಜಾಸ್ತಿ ಒಲವು ಕೊಟ್ಬಿಟ್ಟೆ. ರಾತ್ರಿ ಬೆಳಗ್ಗೆ ಎಲ್ಲ ಆಫೀಸ್ನಲ್ಲಿ ಕೆಲಸ ಮಾಡ್ತಿದ್ದೆ, ಸಾಯಂಕಾಲ ಹರಿಕತೆಗೆ ಹೋಗ್ತಿದ್ದೆ. ಅಷ್ಟೇ ನಿಷ್ಠೆಯಿಂದಲೂ ಆಫೀಸು ಮಾಡ್ತಿದ್ದೆ, ಅಷ್ಟೇ ನಿಷ್ಠೆಯಿಂದಲೂ ಕಥಾಕೀರ್ತನ ಮಾಡ್ತಿದ್ದೆ, ರಂಗಭೂಮಿನೂ ಮಾಡ್ತಿದ್ದೆ. 4-5 ನಾಟಕಗಳನ್ನು ಬರೆದೆ ನಾನು. ಯಡಿಯೂರು ಸಿದ್ಧಲಿಂಗೇಶ್ವರ ನಾಟಕ ಬರೆದೆ, ಮಹಾತಪಸ್ವಿ ತಾಂಡವ ಅಂತ ಬರೆದೆ, ಭಕ್ತ ಸುಧನ್ವ ಅಂತ ಬರೆದೆ, ಸೀತಾ ಪರಿತ್ಯಾಗ ಅಂತ ಬರೆದೆ, ನೆನಪಿನಂಗಡದಲ್ಲಿ ಗುಬ್ಬಿ ಕಂಪನಿ ಅಂತ ಬರೆದೆ. ಗುಬ್ಬಿ ಕಂಪನಿನೇ ಒಂದು ನಾಟಕ ಈಗ ರಂಗಾಯಣದವ್ರು ತೊಗೊಂಡಿದ್ದಾರೆ, ಅದನ್ನು ಮಾಡ್ತಾರೆ. ನಮ್ಮ ತಿಪಟೂರು ಸತೀಶನ ಈಗ ರಂಗಾಯಣಕ್ಕೆ ನಿರ್ದೇಶಕ.